ಐಡಿ ಕಾರ್ಡ್ ಧರಿಸದ ನೌಕರರು-ಆದೇಶಕ್ಕೆಲ್ಲಿದೆ ಕಿಮ್ಮತ್ತು*? ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕುರಿತು ನಡೆದ ಸಭೆಯಲ್ಲಿ ಹಾಜರಿದ್ದ ಸರ್ಕಾರಿ ನೌಕರರು ಸರಕಾರದಿಂದ ಇವರಿಗೆ ನೀಡಿದ ಐಡಿ ಕಾರ್ಡುಗಳನ್ನು ಬಹುತೇಕ ನೌಕರರು ಹಾಕಿಕೊಂಡಿಲ್ಲ. ಕೇವಲ ಬೆರಳೆಣಿಕೆಯ ನೌಕರರು ಮಾತ್ರ ಹಾಕಿಕೊಂಡಿದ್ದಾರೆ. ಹೌದು, ಸರ್ಕಾರವು ತಮ್ಮ ಕೆಲಸದ ಅವಧಿಯಲ್ಲಿ ಸರಕಾರಿ ನೌಕರರು ಕಡ್ಡಾಯವಾಗಿ ಐಡಿ ಕಾರ್ಡನ್ನು ಹಾಕಿಕೊಳ್ಳಬೇಕು ಎಂದು ಆದೇಶ ಮಾಡಿದೆ. ಆದರೆ ನೌಕರರು ಮಾತ್ರ ಸರ್ಕಾರದ ಆದೇಶವನ್ನು ಪಾಲಿಸುತ್ತಿಲ್ಲ. ಒಟ್ಟಿನಲ್ಲಿ ಐಡಿ ಕಾರ್ಡ್ ಧರಿಸದ ಸರ್ಕಾರಿ ನೌಕರರ ಮೇಲೆ ಸಂಬಂಧಿಸಿದ ಇಲಾಖೆಯ ಮೇಲಾಧಿಕಾರಿಗಳು ಶಿಸ್ತು ಕ್ರಮ ಜರುಗಿಸುವರೋ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಾಗಿದೆ. News bureau Chandrashekhar Somannavar.
ಎಂಡಿಗೆ ಹೋಗ್ತಾನೆ. ಅವು ಕಾಂಟ್ರಾಕ್ಟರಿಂದ ನಾವೇನು ವಾಲ್ ಕುಂದಿರ್ಸ್ಬೇಕು.
ಇನ್ನೊಂದು ಸಮಸ್ಯೆ ಸರ್, ನಾನು PDOG ಮತ್ತು ಲೋಕಲ್ ಅವರು ಎಲೆಕ್ಟ್ ಇದ್ದವ್ರಿಗೆ ಸ್ವಲ್ಪ ಸರ್ಕಾರ ಕೊಟ್ಟು ಇದು ಇನಿಷಿಯೇಟಿವ್ಸ್ ಆಗಿರ್ಬೋದು, ಎಲ್ಲ ಇರ್ಬೋದು. ಏಕರ್ನಾಗ ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡು ಆ ಚಾಕೌಟ್.
ಯಾಕಂದ್ರೆ ಕಾಂಟ್ರಾಕ್ಟರ್ ಬರ್ಬೇಕು, ನಮ್ಗೆ ಕೋಆಪರೇಟ್ ಮಾಡಬೇಕು. ಇಲ್ಲಾಂದ್ರೆ ಅದನ್ನ ಪೇಮೆಂಟ್ ಇವ್ರು ಎಲ್ಲಿಂದ ಮಾಡ್ಬೇಕು? ಪಂಚಾಯತಿ ದುಡ್ಡು ಇರೋದಿಲ್ಲ. ಆಮೇಲೆ ಇನ್ನೊಂದು ಮಾಡೋಕ್ಕಾಗಲ್ಲ. ಅವ ಕಾಂಟ್ರಾಕ್ಟರ್ ಇದ್ದಂದ್ರೆ, ನೋಡಪ್ಪ, ಇಲ್ಲೊಂದಿಷ್ಟು ಎಕ್ಸ್ಟ್ರಾ ಪೈಪ್ ಬೇಕು, ವ್ಯಾಲ್ ಹಾಕ್ಬೇಕು, ಬಾಪ ನೀನಂದ್ರೆ ಆಗ್ತದೆ. ಭಾಳ ಅಂದ್ರೆ ಒಂದ್ರೆ ಎಷ್ಟು ಅರ್ಧ 28 ಪ್ಲಸ್ ಅಲ್ಲೊಂದು ನಾಲ್ಕು ಪಂಚಾಯತಿ, ಒಂದೊಂದು ಪಂಚಾಯತಿಗೆ ಟಾರ್ಗೆಟ್ ಇಟ್ಟು ಕೆಲಸ ಮಾಡೋದು ಏನಾರು ಮಾಡ್ಬೋದು ಅಂತ ವಿಚಾರ ಮಾಡಿ. ಒಂದು ವಾರ ಪೂರ್ತಿ ಒಂದ ಪಂಚಾಯತಿ, ಮೂರು ನಾಲ್ಕು ಜನ ಕೂಡಿ ಅಲ್ಲಿ ಏನು ಸಮಸ್ಯೆ ಬರ್ತದ ಏನು ಅನ್ನೋದನ್ನ ಒಂದು ಟೆಕ್ನಿಕಲ್ಲಿ ರೆಡಿ ಮಾಡ್ರಿ ಅನ್ನೋದಿಷ್ಟ. ಇಲ್ಲ ಅಂದ್ರೆ ಒಟ್ಟ ಆಗೋದಿಲ್ಲ ಆ ಕಾಂಟ್ರಾಕ್ಟರ್.